ನೋಡಿ, ಚಂದನ್ ನಾಗರಾಜ್. ಚಂದನ್ ನಾಗರಾಜ್. ಉಮೇಶ ಮೈಸಪ್ಪ. ಏ ಪವನ್ ಇಲ್ಲ. ಇಲ್ಲ, ಅಂಗನವಾಡಿ.
ಸಮಯದಲ್ಲೇ ನಮ್ಮ ನ್ಯಾಯಾಧೀಶರು ಆಗಮಿಸ್ತಿದ್ದಾರೆ. ಅವ್ರಿಗೂ ಕೂಡ ಬಂದಂತ ಸ್ವಾಗತ ಕೊಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಶಾಲೆಯ ಜಿಲ್ಲಾ ಪ್ರಶಸ್ತಿ ವಿಜೇತರಾದ ನನ್ನ ಸಹೋದರಿ.
ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಈ ದಿನ ಬೆಳಗ್ಗೆಯಿಂದ ಇಲ್ಲಿವರೆಗೂ ಎಷ್ಟೇ ಆಯಾಸ ಆದ್ರೂ ಸಹ ಇಲ್ಲಿ ಬಂದ ತಕ್ಷಣ ಎಲ್ಲರನ್ನೂ ಮರೆತು ನೀವು ಎಷ್ಟು ಖುಷಿಯಿಂದ ಇದ್ದೀರಾ. ಕೋರ್ಟ್ ಬರೋಕ್ಕೆ ಎಲ್ಲರೂ ಬೇಜಾರು ಮಾಡ್ತಾರೆ, ಆದರೆ ನೀವು ಖುಷಿಯಿಂದ ಕೋರ್ಟ್ ಒಳಗೆ ಕಾಲಿಟ್ಟಿದ್ದೀರಾ. ನಿಮ್ಮ ಜೀವನದ ಮೊದಲನೇ ಅನುಭವ ಕೋರ್ಟ್ ಒಳಗೆ ಬಂದಿರತಕ್ಕಂಥದ್ದು. ಆದರೆ ನೀವು ಇಲ್ಲಿ ಒಳ್ಳೆ ಮುಗಿಸ್ಬಾರ್ದು ಅನ್ನೋ ಕಾರಣಕ್ಕೆ ಈ ದಿನದ ಮೊದಲನೇ ಉದ್ದೇಶ. ಎರಡನೇದಾಗಿ, ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತಂದ್ರೆ, ನಿಮಗೆ ಕಾನೂನಿನ ಅರಿವು ಇರಬೇಕು, ಹೆಣ್ಣು ಮಕ್ಕಳ ಶಿಕ್ಷಣದ ಹಕ್ಕುಗಳ ಬಗ್ಗೆ ಪರಿಚಯ ಇರಬೇಕು. ನಿಮಗೆ ಯಾವ್ಯಾವ ಸ್ವಚ್ಛ ಹೆಣ್ಣು ಮಕ್ಕಳು ಸ್ವಚ್ಛತೆಯ ಬಗ್ಗೆ ನೀವು ತುಂಬಾ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ, ಪ್ರಾಮುಖ್ಯತೆ ಕೊಡ್ಬೇಕಾಗತ್ತೆ. ಈ ಹೆಣ್ಣು ಮಕ್ಕಳು ಪ್ರತಿ ತಿಂಗಳಿಗೆ ಒಮ್ಮೆ, ಅಂದ್ರೆ ಋತುಮತಿ ಆದ ನಂತರ ಪೀರಿಯಡ್ಸ್ ಬರುತ್ತಲ್ಲ, ಪ್ರತಿ ತಿಂಗಳಲ್ಲೂ ನಿಮಗೆ ಆ ಪೀರಿಯಡ್ಸ್ ಬಂದಾಗ ನೀವು ಹೇಗೆ ಅದನ್ನ ನೀವೇನು ಡೇಟ್ ಅಂತ ಕರಿತೀರಲ್ಲ, ಅದನ್ನ ಹೇಗೆ ನೀವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಆಮೇಲೆ ಹೇಗೆ ಇದನ್ನ ಬಳಕೆ ಮಾಡ್ಕೋಬೇಕು. ಸರ್ಕಾರದ ಒಂದು ಯೋಜನೆ ಇದು, ಶುಚಿ ಅಂತ ಹೇಳಿ ಕರೀತಾರೆ ಅದನ್ನ ಹೆಸರನ್ನ. ಶುಚಿ ಪ್ಯಾಡ್ ವಿತರಣೆಯನ್ನ ಒಂದು ಯೋಜನೆಯನ್ನ ಸರ್ಕಾರ ತಂದಿರೋದು. ಬಡ ಮಕ್ಕಳು ಇದನ್ನೆಲ್ಲ ಕೊಂಡ್ಕೊಂಡು ಉಪಯೋಗಿಸಕ್ ಆಗಲ್ಲ ಅನ್ನೋ ಒಂದು ಕಾರಣದಿಂದನೇ ಈ ಒಂದು ಯೋಜನೆಯನ್ನ ಸರ್ಕಾರ ತಂದಿರೋದ್ರಿಂದ ನೀವೇನ್ ಮಾಡ್ಬೇಕು, ಶುಚಿ ಪ್ಯಾಡ್ ಅನ್ನ ಬಳಸುವ ವಿಧಾನವನ್ನ ಅರ್ಥ ಮಾಡ್ಕೊಂಡು ನೀವು ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಪ್ರತಿ ತಿಂಗಳಲ್ಲೂ ನೀವು ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು. ಪೋಷಕಾಂಶ ಇರ್ತಕ್ಕಂಥ ಆಹಾರನ ಹೆಚ್ಚು ಸೇವನೆ ಮಾಡಬೇಕು. ಯಾಕೆ ಪೋಷಕಾಂಶ ಇರೋ ಆಹಾರ ಸೇವನೆ ಮಾಡಬೇಕು ಅಂತಂದ್ರೆ, ಪ್ರತಿ ತಿಂಗಳಿಗೆ ಒಮ್ಮೆ ರಕ್ತ ಸ್ರಾವ ಆಗೋದ್ರಿಂದ, ರಕ್ತ ಹೊರಗೆ ಹೋಗೋದ್ರಿಂದ ಏನಾಗುತ್ತೆ, ನಿಶಕ್ತಿ, ಕಬ್ಬಿಣದ ಅಂಶ ಕಡಿಮೆ ಆಗತ್ತೆ. ಆವಾಗ ತಲೆ ಸುತ್ತು ಬರೋದು, ಕಣ್ಣು ಮಂಜು ಮಂಜಾದಂಗ ಆಗೋದು, ಏನು ಕೆಲಸ ಮಾಡಕ್ ಆಗದೇನೆ ರಕ್ತಹೀನತೆಗಳು ಉಂಟಾಗ್ತಾ ಬರುತ್ತೆ. ಹೆಣ್ಣು ಮಕ್ಕಳಿಗೆ ರಕ್ತಹೀನತೆಯ ಕೊರತೆ, ರಕ್ತದ ಕೊರತೆಯಾಗಿ ರಕ್ತಹೀನತೆ ಬರೋದ್ರಿಂದ ಏನ್ ಮಾಡ್ಬೇಕು, ಪ್ರತಿದಿನ ನೀವು ಪೋಷಕಾಂಶ ಇರುವಂತಹ, ಕಬ್ಬಿಣದ ಅಂಶ ಇರುವ ಆಹಾರ, ಫೋಲಿಕ್ ಆಸಿಡ್ ಇರ್ತಕ್ಕಂಥ ಆಹಾರ, ಆಮೇಲೆ ಹೆಚ್ಚು ಮೊಳಕೆ ಕಾಳುಗಳನ್ನ ಸೇವನೆಯನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ಫೋಲಿಕ್ ಆಸಿಡ್, ಕಬ್ಬಿಣದ ಅಂಶ ಇರುವ ಆಹಾರ ಸೊಪ್ಪುಗಳಲ್ಲಿ ಇರುತ್ತೆ, ನುಗ್ಗೆ ಸೊಪ್ಪಲ್ಲಿರುತ್ತೆ. ಅತಿ ಯಥೇಚ್ಛವಾಗಿ ಆ ಸೊಪ್ಪುಗಳನ್ನ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ನೀವು ಪ್ರತಿನಿತ್ಯ ನೀವು ಸೇವನೆ ಮಾಡೋ ಆಹಾರ ಸಮತೋಲನ ಆಹಾರ, ಎಲ್ಲಾ ಪೋಷಕಾಂಶಗಳನ್ನ ಒಳಗೊಂಡಿರ್ತಕ್ಕಂಥ ಆಹಾರನ ಸೇವನೆ ಮಾಡಬೇಕು. ಆಹಾರವನ್ನ ನೀವು ಒಳ್ಳೆಯ ಆಹಾರನ ಸೇವನೆ ಮಾಡೋದ್ರ ಜೊತೆಗೆ ಅತಿ ಹೆಚ್ಚು ಇಂಪಾರ್ಟೆನ್ಸ್ ಅಂದ್ರೆ ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿರೋದು ಸ್ವಚ್ಛತೆಗೆ. ನಾವು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ಮೊದಲನೇದಾಗಿ ಆರೋಗ್ಯದ ಬಗ್ಗೆ, ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಸೊರಟೂರು ಇವರ ಸಹಯೋಗದಲ್ಲಿ ನಾವು ಆಪ್ತ ಸಮಾಲೋಚನಾ ಘಟಕವನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಶಾಲೆಯಲ್ಲಿ ಒಂದು ಆಪ್ತ ಸಮಾಲೋಚನಾ ಘಟಕ ಇರಬೇಕು ಅನ್ನೋ ಒಂದು ಕಾರಣದಿಂದ ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಮತ್ತು ಹೆಣ್ಣು ಮಕ್ಕಳು ಶಾಲೆಗೆ ಗೈರು ಹಾಜರಾಗದೇ ಇರುವ ಹಾಗೆ ಹಾಗೂ ಅವರ ಸಮಸ್ಯೆಗಳ ಬಗ್ಗೆ ಆಪ್ತ ಸಮಾಲೋಚನೆಯನ್ನ ನಡೆಸಲಿಕ್ಕಾಗಿನೇ ನಮ್ಮ ಒಂದು ಘಟಕದಲ್ಲಿ ಅಧ್ಯಕ್ಷರಾಗಿ, ಗೌರವಾಧ್ಯಕ್ಷರಾಗಿ ನಮ್ಮ ಶಾಲಾ ಮುಖ್ಯ ಶಿಕ್ಷಕರು ಇರ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ಘಟಕದಲ್ಲಿ ಅಧ್ಯಕ್ಷರಾಗಿ ಕವಿತಾ ಸಿಸ್ಟರ್ ಇರ್ತಾರೆ. ಅವರು ಮಧ್ಯಾಹ್ನದ ಅವಧಿಯಲ್ಲಿ ನಿಮಗೆ ಆಪ್ತ ಸಮಾಲೋಚನೆಯನ್ನ ಮಾಡಲಿದ್ದಾರೆ. ಅಂದ್ರೆ ನಿಮ್ಮ ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಇದರ ಕುರಿತಾಗಿ ಇವತ್ತು ಆಪ್ತ ಸಮಾಲೋಚನೆ ನಡೆಯುತ್ತೆ. ಇದೇ ರೀತಿ ನಾವು ಪ್ರತಿ ತಿಂಗಳು ಒಂದೊಂದು ಆಪ್ತ ಸಮಾಲೋಚನೆ ಯಾವಾಗ ಬಿಡುವಾಗುತ್ತೋ ಆ ಸಮಯದಲ್ಲಿ ನಾವು ಒಂದು ಆಪ್ತ ಸಮಾಲೋಚನಾ ಸಭೆಯನ್ನ ಹಮ್ಮಿಕೊಳ್ಳಲಿದ್ದೇವೆ. ಈಗ ಸಮಸ್ಯೆ ಪೆಟ್ಟಿಗೆ ಇರುತ್ತೆ. ಸಮಸ್ಯೆ ಪೆಟ್ಟಿಗೆಯಲ್ಲಿ ಎಲ್ಲರೂ ಸಮಸ್ಯೆಗಳನ್ನು ನೀವು ಹಾಕ್ತಾ ಇದ್ದೀರಾ, ಅದಕ್ಕೆ ಪರಿಹಾರ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಇದು ಆಪ್ತ ಸಮಾಲೋಚನೆ ಅನ್ನುವಂಥದ್ದು ನಮ್ಮ ಶಾಲೆಯಲ್ಲಿ ನಿರಂತರವಾಗಿ ಹೆಣ್ಣು ಮಕ್ಕಳು ಸಮಸ್ಯೆಯನ್ನು ಎದುರಿಸತಕ್ಕಂಥದ್ದು, ಮನೆಯಲ್ಲಾಗಿರ್ಬೋದು, ಹೊರಗಿನ ಪರಿಸ್ಥಿತಿ, ಎಲ್ಲೇ ಹೊರಗಿನ ಪರಿಸರ, ಶಾಲೆಯಲ್ಲಿ ಎಲ್ಲಾರು ನಿಮಗೆ ಯಾವ್ದಾದ್ರು ಸಮಸ್ಯೆಗಳಿದ್ರೆ ಅದನ್ನ ಮುಕ್ತವಾಗಿ ನೀವು ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಿ ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಆಪ್ತ ಸಮಾಲೋಚನಾ ಘಟಕವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವು ಇದನ್ನ ನೆರವನ್ನ ಪಡ್ಕೊಳ್ಳಿ, ಇದ್ರ ಸಹಾಯವನ್ನು ನೀವು ತಗೊಳ್ರಿ, ಇದರ ಉಪಯೋಗವನ್ನ ಮಾಡ್ಕೊಳ್ರಿ ಅಂತ ಹೇಳ್ತಾ, ಇನ್ನು ಎರಡನೇದಾಗಿ ಪರಿಹಾರಾತ್ಮಕ ಬೋಧನೆ ಅಂತ ಹಾಗಾದ್ರೆ ಏನು ಅಂತ ಹೇಳಿ, ಇಲ್ಲಿ ತರಗತಿಯಲ್ಲಿ ನಾವು ಎಷ್ಟೇ ಕಷ್ಟಪಟ್ಟು ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತಾ ಇದೀವಿ, ಎಲ್ಲರೂ ತುಂಬಾ ಎಫರ್ಟ್ ಹಾಕ್ತಾನೆ ಇದ್ವಿ ಎಲ್ಲಾ ಟೀಚರ್ಸ್, ಆದ್ರೂ ಸಹ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಇರ್ತಾರೆ. ಅಂತಹ ಮಕ್ಕಳನ್ನ ನಾವು ಉದ್ದೇಶಪೂರ್ವಕವಾಗಿ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಆ ಮಕ್ಕಳಿಗಾಗಿನೇ ನಾವು ಪರಿಹಾರಾತ್ಮಕ ಬೋಧನಾ ತರಗತಿಯನ್ನ ಒಂದು ಮಕ್ಕಳೇ ವಾಲಂಟರಿಯಾಗಿ ಬಂದಿದ್ದಾರೆ. ವಾಲಂಟರಿಯಾಗಿ 7ನೇ ತರಗತಿಯ ಮಕ್ಕಳು ಅವರಿಗೆ ಕಲಿಕೆಯಲ್ಲಿ ಯಾರು ಹಿಂದುಳಿದಾರೋ ಅಂತ ಮಕ್ಕಳನ್ನ ನಾವು ಗುಂಪು ಮಾಡಿ ಆ ಗುಂಪುಗಳಲ್ಲಿ ಒಬ್ಬೊಬ್ಬರನ್ನ ಲೀಡರ್ನ ಮಾಡಿ ಅವರಿಗೆ ಪ್ರತಿದಿನ ಕೊನೆಯ ತರಗತಿಗಳ ಕೊನೆಯ ಅವಧಿಯಲ್ಲಿ ಅವರಿಗೆ ನಾವು ಕಲಿಕೆಗೆ ಮುಂದೆ ಬರೋ ಹಾಗೆ ಅವರನ್ನು ಇವ್ರು ಎಳ್ಕೊಂಡು ಹೋಗ್ಬೇಕೀಗ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಅದನ್ನೂ ಸಹ ಒಂದು ಪರಿಹಾರಾತ್ಮಕ ಬೋಧನೆಯ ಅವಧಿಗೆ ಒಂದು ಚಾಲನೆ ನೀಡ್ತಾ ಇದ್ದೀವಿ. ಇನ್ನು ಮೂರನೇದಾಗಿ ದೀಕ್ಷಾ ಸಮಾರಂಭ. ನಮ್ಮ ಶಾಲೆಯಲ್ಲಿ 2003ರಿಂದಲೂ ಸಹ ಭಾರತ್ ಸ್ಕೌಟ್ಸ್ ಗೈಡ್ಸ್ ಇದರ ತರಬೇತಿಯನ್ನು ಪಡೆದುಕೊಂಡು ಬಂದಾಗಿಂದಲೂ ಸಹ ಮದರ್ ತೆರೇಸಾ ಗೈಡ್ ಕಂಪನಿ ಅಂತ ಹೇಳಿ ಉದ್ಘಾಟನೆ ಆಗಿದೆ. ಪ್ರತಿ ವರ್ಷವೂ ಸಹ ಮಕ್ಕಳು ಜಿಲ್ಲಾ ಪುರಸ್ಕಾರ, ರಾಜ್ಯ ಪುರಸ್ಕಾರ, ರಾಷ್ಟ್ರಪತಿ ಅವಾರ್ಡ್ ಸಹ ಪಡೆದಿದ್ದಾರೆ. ನಮ್ಮ ಶಾಲೆಯಲ್ಲಿನೇ ಒಬ್ಳು ಸೌಮ್ಯ ಅನ್ನೋ ಹುಡುಗಿ ರಾಜಭವನಕ್ಕೆ ಹೋಗಿದ್ದಾಳೆ. ರಾಜಭವನದಲ್ಲಿ ಜಿಲ್ಲಾ ಪುರಸ್ಕಾರ ಪ್ರಶಸ್ತಿಯನ್ನು ಸಹ ರಾಜ್ಯಪಾಲರಿಂದಲೇ ತಗೊಂಡು ಬಂದಿದ್ದಾಳೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈಗ ಇನ್ನೂ ಒಂದು ನಮ್ಮ ಶಾಲೆಯಿಂದ ಸುಮಾರು ಇದೇ ರೀತಿ ನಿಮಗೆ ಎಲ್ಲರೂ ಅವರೆಲ್ಲರನ್ನೂ ಕರೆಸಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ನಿಮ್ಗೆ ಇನ್ನೊಂದಿಷ್ಟು ಸ್ಪಿರಿಟ್ ಆಗ್ತಿತ್ತು. ನಾವು ರ್ಯಾಲಿಯನ್ನ ಮಾಡುವಾಗ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ನೀವು ಅದನ್ನ ನೋಡ್ತೀರಾ. ಅವರೆಲ್ಲರನ್ನ ಹಳೆ ವಿದ್ಯಾರ್ಥಿಗಳೆಲ್ಲರನ್ನೂ ಸೇರಿಸಿದಾಗ ನಿಮ್ಗೆ ಗೊತ್ತಾಗತ್ತೆ ಅವ್ರು ಯಾವ ರೀತಿ ಭಾಗವಹಿಸಿದ್ರು, ಅದನ್ನೆಲ್ಲ ಅವ್ರು ಶೇರ್ ಮಾಡ್ಕೊಳ್ತಾರೆ, ಅವರ ಅನಿಸಿಕೆಗಳನ್ನ ಹಂಚ್ಕೊಳ್ತಾರೆ. ಈಗ ನೀವು ಎಲ್ಲರೂ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದೀರಿ. ನಿಮ್ಮೆಲ್ಲರೂ ನಾವು ನಮ್ಮ ಸ್ಕೌಟ್ ಗೈಡ್ ಇದಕ್ಕೆ ದೀಕ್ಷೆಯನ್ನು ಕೊಡುವಂತಹ ದಿನ ಇದು. 3 ತಿಂಗಳ ಅವಧಿಯಲ್ಲಿ ಅವರು ಪ್ರವೇಶವನ್ನ ಪಡ್ಕೊಂಡು, ಪ್ರವೇಶದ ತರಬೇತಿಯನ್ನ ಪಡ್ಕೊಂಡು ಈಗ ಅವರು ನಮ್ಮ ಸ್ಕೌಟ್ ಗೈಡ್ಗೆ ಸೇರಿರ್ತಕ್ಕಂಥವ್ರಿಗೆ ದೀಕ್ಷೆಯನ್ನ, ಮೆಂಬರ್ಶಿಪ್ ಬ್ಯಾಡ್ಜ್ ಅನ್ನು ಕೊಟ್ಟು ಅವರಿಗೆ ನಾವು ನಮ್ಮ ಗೈಡ್ ಯೂನಿಟ್ಗೆ ಸೇರ್ಕೊಂಡಿದ್ದೀರಾ, ನಮ್ಮ ಮೂವ್ಮೆಂಟ್ಗೆ ಸೇರ್ಕೊಂಡಿದ್ದೀರಾ ಅಂತ ಹೇಳಿ ಅವರಿಗೆ ಸಿಹಿ ಹಂಚುವುದರ ಮೂಲಕ ಈ ದೀಕ್ಷೆಯನ್ನ ಕೊಡ್ತೀವಿ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಗೇನು ಸಮತೌಲಿತ ಆಹಾರವನ್ನ ತಿಂದಾಗ ಮಾತ್ರ ನಮ್ಮ ಏನು ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ನೀವು ಒಂದ್ 3 ತಿಂಗಳಿಗೆ ನೀವು ಎಕ್ಸಾಮ್ ಬರೆಯೋ ಟೈಮಿಗೆ ಎಲ್ಲರೂ ಹುಷಾರಿದ್ದಂಗೆ ಆಗುತ್ತೆ. ನಿಮ್ಮ ಮನೆಗಳ ಇರ್ತಾರ, ಅವ್ರ ಕಡೆ ನೀವು ಹೇಳ್ಕೊಂತೀರಿ. ನಿಮ್ಮ ಮನೆಗಳಲ್ಲಿ ಹೇಳ್ತೀರಾ? ಇಲ್ಲ, ಸಾಧ್ಯನೇ ಇಲ್ಲ. ನೀವು ನಿಮ್ಮ ಮನೆಗಳಲ್ಲಿ ನಿಮ್ಮ ತಾಯಿ ಏನಾದ್ರು ಬಹಳ ಚೆನ್ನಾಗಿದ್ದು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ರೆ ಅವಾಗ ಕಂಡುಹಿಡಿಬೋದು, ಓ ಯಾಕ ನನ್ನ ಮಗಳು ಇವತ್ತು ಡಲ್ ಇದ್ದಾಳೆ, ಏನೋ ಪ್ರಾಬ್ಲಮ್ ಆಗಿದೆ, ಶಾಲೆಯಲ್ಲಿ ಆಗಿದೆಯೋ ಇಲ್ಲ ಮನೇಲಾಗಿದೆಯೋ ಇಲ್ಲ ಅವಳು ದೈಹಿಕವಾಗಿ ಏನೋ ಸಮಸ್ಯೆ ಆಗಿದೆಯೋ ಅಂತ ಕಂಡುಹಿಡಿಬೋದು. ಅದು ಬಿಟ್ರೆ ನೀವೇನು ಹೇಳ್ಕೊಳ್ಳಿಲ್ಲ ಅಂದ್ರೆ ಒಂದ್ ಜ್ವರ ಬಂದಿದ್ದು ಗೊತ್ತಾಗಲ್ಲ ನಿಮ್ಗೆ. ನೀವು ಸುಮ್ಮನೆ ಹೋಗಿ ಮಕ್ಕಂಡಿದ್ದಾಳೆ ಅಂತಂದ್ರೆ ಮಕ್ಕಂಡಿದ್ದಾಳೆ, ನಮ್ಮ ಮಗಳು ಇವತ್ತು ಬಂದಿದ್ದಾಳೆ, ಸುಸ್ತಾಗಿದ್ದಾನೆ, ಶಾಲೆಯಲ್ಲಿ ಓದ್ಕೊಂಬಂದ್ ಮಲ್ಕೊಂಡಿದ್ದಾಳೆ ಅಂತಾರೆ. ಹೌದಾ? ಹಂಗಾಗಿ ಈಗಿನ ವಾತಾವರಣ ಹೆಂಗಿದೆ ಅಂದ್ರೆ ಪ್ರತಿದಿನ ಹೊಸ ಹೊಸ ಕಾಯಿಲೆಗಳು ಹುಟ್ಟುತ್ತಾ ಇದ್ದಾವೆ. ಹಾಗೆ ನಮ್ಮ ದೇಹದಲ್ಲೂ ಸಹಿತ ಆ ಕಾಯಿಲೆಗಳಿಂದ ವಿರುದ್ಧ ಹೋರಾಡಿ ಹೋರಾಡಿ ರೋಗ ನಿರೋಧಕ ಶಕ್ತಿನೂ ಕಳ್ಕೊಂಡಿದ್ವಿ ನಾವು. ಈಗ ಹೆಂಗೆ ರೇಷನ್ ಅಕ್ಕಿ ಬೆಳಗ್ಗೆ ಒಂದೆರಡು ರೊಟ್ಟಿ ಮಾಡೋದು ಕಮ್ಮಿ ಆಗಿದೆ, ಮುದ್ದೆ ಮಾಡೋದು ಕಮ್ಮಿ ಆಗಿದೆ. ಈಗೆಲ್ಲ ರೆಡಿ ಫುಡ್ ನಿಮ್ಮ ಊರುಗಳಲ್ಲೇ ಬಂದ್ಬಿಟ್ಟಿದೆ. ಫಸ್ಟ್ ಸಿಟಿ ಹೋಗ್ಬೇಕಾಯ್ತು, ಗೋಬಿ ತಿನ್ಬೇಕು, ಪಾನಿಪುರಿ ತಿನ್ಬೇಕು, ಏನಾರ ಹೋಟ್ಲುಗಳಿಗೆ ಹೋಗ್ಬೇಕು, ಮಸಾಲೆ ದೋಸೆ ಹೋಗ್ಬೇಕು ಅಂತಂದ್ರೆ ಹೋಟ್ಲಿಗಳಿಗೆ ಹೋಗ್ಬೇಕಾಯ್ತು. ಈಗ ನಿಮ್ಮ ಊರುಗಳಿಗೆ ಬಾಗಿಲಿಗೆ ಬಂದಿದೆ ಎಲ್ಲ ಫಾಸ್ಟ್ ಫುಡ್ಗಳು. ಹೌದಾ? ಎಲ್ಲರೂ ಏನಾಯ್ತು, ಸಂಜೆ ಆಯ್ತಾ, ಅವ್ರ ಅಂಗಡಿ ಹೋಗ ಒಂದ್ ಎರಡು ಮಸಾಲೆ ಗೋಬಿ ಇದನ್ ತಗೋ ಒಂದೆರಡು ಅಂತಂದ ಕಾಲ ಬಂದೈತಿ. ಹಂಗಾಗಿ ಅವೆಲ್ಲ ತಿಂತೀವಲ್ಲ, ನಮ್ಮ ಹೆಣ್ಮಕ್ಳು ಹೆಚ್ಚು ಅವನ್ನೆಲ್ಲ ತಿಂದ್ಬಿಟ್ಟು ಬೇಗ ದೈಹಿಕವಾಗಿ ಪ್ರೌಢಾವಸ್ಥೆಗೆ ಬರೋದು ಆ ತರದ ಆಹಾರಗಳನ್ನ ಬೇಗ ತಿಂದಾಗ. ಈಗ ಆಹಾರ ರುಚಿಯಾಗ್ಲಿ ಅಂತ ಅವ್ರು ಏನ್ ಮಾಡ್ತಾರೆ, ಒಂದು ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ. ಅದಿದೆಯಲ್ಲ, ಅದು ಬಹಳ ಡೇಂಜರ್. ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಅಂತ ಒಂದು ಕಾಯಿಲೆ ಇದೆಯಲ್ಲ, ಅದನ್ನ ತರಿಸೋದಿಕ್ಕೆ ಮೊದಲನೇ ಕಾರಣ ಅದೇ ಅಜಿನೋಮೋಟೋ ಅಂತ ಕರಿತೀವಿ ನಾವು. ಅದು ನಮ್ಮ ದೇಹದಲ್ಲಿ ಪ್ರತಿದಿನ ತಿಂದು ತಿಂದಂಗೆ ಅದು ಅತಿ ಹೆಚ್ಚು ಫ್ಯಾಟ್ ಅನ್ನ ನಮ್ಮ ದೇಹದಲ್ಲಿ ಶೇಖರಣೆ ಮಾಡ್ತಾ ಹೋಗುತ್ತೆ. ಅದು ಬೇಗ ಜೀರ್ಣಕ್ರಿಯೆ ಆಗೋದೇ ಇಲ್ಲ, ಜೀರ್ಣನೇ ಆಗೋದಿಲ್ಲ. ಅವಾಗ ನಮ್ಮಲ್ಲಿ ಏನಾಗುತ್ತೆ, ನಮ್ಮಲ್ಲಿರೋ ದೇಹದ ದೈಹಿಕವಾಗಿ ಬೇಗ ನಮಗೆ ಒಂಥರ ಕಾಯಿಲೆಗಳು ಬೇಗ ಬೇಗ ಬರ್ತವೆ. ಈಗ ಒಂದು ಶೀತನೂ ಸಹಿತ ತಡ್ಕೊಳ್ಳುವಷ್ಟು ಸಾಮರ್ಥ್ಯ ಇಲ್ಲದೆ ಹೋಗುತ್ತೆ. ಹಂಗಾಗಿ ನಾವೆಲ್ಲ ಆ ರೀತಿ ಫಾಸ್ಟ್ ಫುಡ್ಗಳನ್ನ ಬಿಟ್ಟು ನಮ್ಮ ಮನೆಗಳಲ್ಲಿ ಏನ್ ಸಿಗತ್ತಲ್ಲ, ಈಗ ನೀವು ಊಟ ಮಾಡೋದು ನಾನು ನೋಡಿದೀನಿ, ಆಲ್ಮೋಸ್ಟ್ ಆಲ್ ಅರ್ಧ ಹೆಣ್ಮಕ್ಳು ತಟ್ಟೆಲಿ ಹೆಂಗಿರುತ್ತೆ ಅಂದ್ರೆ, ಅರ್ಧ ರೈಸ್ ಇರುತ್ತೆ, ಅದ್ರಲ್ಲಿರೋ ತರಕಾರಿಗಳು ಏನಾರ ಹಾಕಿದ್ರಿ ಅಂದ್ರೆ ಅವನ್ನೆಲ್ಲ ಪಕ್ಕಕ್ಕೆ ಇಟ್ಟಿರ್ತೀರ. ಬೇಳೆಕಾಳು ಇರ್ಬೋದು, ಒಂದ್ ಕರ್ಬೇ ಸೊಪ್ಪು, ಒಂದ್ ಹಸಿಮೆಣಸಿನ್ಕಾಯಿ ಅದಿತ್ತು, ಟೊಮೊಟೊ ಇತ್ತು ಅಂದ್ರೆ ಅದನ್ನ ಸೈಡಿಗೆ ತಳ್ಳಿಬಿಟ್ಟು ಬರೀ ಏನಿದೆ ಒಂದ್ ಅರ್ಧ ಇಷ್ಟು ಇಷ್ಟು ಅನ್ನ ಉಣ್ಣಕ್ ಸರಿಯಾಗಿರ್ತಾರೆ ಎಲ್ರು ಹೆಣ್ಮಕ್ಳು. ಹೌದಾ? ಹಂಗಿರುತ್ತೆ. ಅಲ್ಲಿ ನೋಡಿದಾಗ ಎಲ್ಲ ಅಲ್ಲೇ ಚರಂಡಿ ಹೋಗ್ತಾ ಇರುತ್ತೆ. ಯಾಕೆ ಮಾಡಿದ್ದಾರೆ ಮಧ್ಯಾಹ್ನದ ಫುಡ್? ಬೆಳಗ್ಗೆ ನಮ್ಮ ಮಕ್ಕಳು ಏನ್ ತಿಂದ್ ಬಂದಿರ್ತಾರೋ ತಿಂದ್ ಬಂದಿರಲ್ಲ, ಮಧ್ಯಾಹ್ನ ಮತ್ ಮನೆಗೆ ಹೋಗಿ ಅಲ್ಲಿಂದ ಮತ್ ಮನೆಯಿಂದ ಶಾಲೆ ಬರೋ ಅಷ್ಟೊತ್ತಿಗೆ ಎಲ್ಲ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಎಲ್ಲ ಖಾಲಿ ಆಗಿರುತ್ತೆ. ಹಂಗೇನು ಬೇಡ, ನಮ್ಮ ಮಕ್ಕಳು ನಮ್ಮ ಶಾಲೆಯಲ್ಲೇ ಇರಲಿ, 4:30ವರೆಗೂ ಇಲ್ಲೇ ಇರಲಿ, ಅವರಿಗೆ ಬೇಕಾಗಿರುವಂತ ಪೌಷ್ಟಿಕಾಂಶಯುಕ್ತ ಆಹಾರಗಳು.
ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಮಹಿಳಾ ಸನ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ ಇದ್ರ ಹೆಸರು. ಮಹಿಳಾ ಸನ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್, MSSC ಅಂತ ಕರೀತಾರೆ. ಇದ್ರದ್ದು ಏನು ಫೀಚರ್ ಅಂತಂದ್ರೆ, ಈ ಅಕೌಂಟು ಕೇವಲ 2 ವರ್ಷಕ್ಕೆ ಮಾತ್ರ, 2 ವರ್ಷ ಡ್ಯೂರೇಷನ್ ಅಷ್ಟೇ. ಅಂದರೆ ಇವತ್ತು ನೀವು ಅಕೌಂಟ್ ಓಪನ್ ಮಾಡಿದರೆ ಇವತ್ತಿಂದ 2 ವರ್ಷ ಆದಮೇಲೆ ಅದು ಮೆಚುರಿಟಿ ಬರುತ್ತೆ. ಅಲ್ಲಿಗೆ ಅಕೌಂಟಲ್ಲಿ ಅಮೌಂಟು ಮತ್ತು ಬಡ್ಡಿಯನ್ನು ನೀವು ಬಿಡಿಸ್ಕೋಬೋದು. ಮಹಿಳಾ ಸನ್ಮಾನ್ ಅಂದರೆ ಅದಕ್ಕೆ ಈ ಸುಕನ್ಯಾ ಸಮೃದ್ಧಿ ಥರ ಅವಾಗವಾಗ ಕಟ್ಟೋದು ಆ ಥರ ಏನಿರಲ್ಲ, ಅದಕ್ಕೆ ಒಂದು ಫಿಕ್ಸೆಡ್ ಅಮೌಂಟು.